ಸತ್ಯದ ಗೆಲುವು ಒಂದು ಹಳ್ಳಿಯಲ್ಲಿ ಗಣೇಶ ಎನ್ನುವ ಬಡ ಹುಡುಗನಿದ್ದ. ಅವನು ಶಾಲೆಗೆ ಹೋದರೂ ಪುಸ್ತಕ ಖರೀದಿಸಲು ಸಾಧ್ಯವಾಗುತ್ತಿರಲಿಲ್ಲ. ಹಳ್ಳಿಯ ದೊಡ್ಡವರು ಮಕ್ಕಳು ಹೊಸ ಹೊಸ ಪುಸ್ತಕ ತಂದು ತೋರಿಸಿದರು. ಒಮ್ಮೆ ಶಾಲೆಯಲ್ಲಿ ಶಿಕ್ಷಕರು ಕೇಳಿದರು, ಮಕ್ಕಳೇ, ನಾಳೆ ಎಲ್ಲರೂ ತಮ್ಮ ತಮ್ಮ ಪುಸ್ತಕ ತಂದು ತೋರಿಸಬೇಕು. ಗಣೇಶ ಬಳಿ ಹಣ ಇರಲಿಲ್ಲ. ಸ್ನೇಹಿತರಿಂದ ಸಾಲ ಕೇಳಲು ಸಾಧ್ಯವಾಗಲಿಲ್ಲ. ಆದರೆ ಸುಳ್ಳು ಹೇಳುವ ಸ್ವಭಾವ ಅವನಲ್ಲಿ ಇರಲಿಲ್ಲ. ಮರುದಿನ ಎಲ್ಲರೂ ಪುಸ್ತಕ ತಂದು ತೋರಿಸಿದಾಗ ಗಣೇಶ ಖಾಲಿ ಕೈಯಲ್ಲಿ ನಿಂತ. ಶಿಕ್ಷಕರು ಪ್ರಶ್ನಿಸಿದರು, ಪುಸ್ತಕ ಎಲ್ಲಿ ಗಣೇಶ? ಗಣೇಶ ಕಣ್ಣೀರು ತುಂಬಿಕೊಂಡು ಹೇಳಿದ, ಸರ್, ನನ್ನ ಅಪ್ಪ ಅಮ್ಮ ಬಡವರು. ಪುಸ್ತಕ ತಂದುಕೊಡುವ ಶಕ್ತಿ ಅವರಿಗಿಲ್ಲ. ಆದರೆ ನಾನು ಕಲಿಯುವ ಹುಮ್ಮಸ್ಸು ಬಿಡಲ್ಲ. ಶಿಕ್ಷಕರ ಕಣ್ಣು ನೀರಾಯಿತು. ಅವರು ತಕ್ಷಣವೇ ಶಾಲೆಯ ಎಲ್ಲಾ ಮಕ್ಕಳಿಗೆ ಹೇಳಿದರು, ಇವನೇ ನಿಜವಾದ ವಿದ್ಯಾರ್ಥಿ. ಅವನು ಸುಳ್ಳು ಹೇಳಲ್ಲ. ಬಡತನ ಅವನ ಧೈರ್ಯವನ್ನು ತಡೆಯಲಿಲ್ಲ. ಅಂದು ಶಾಲೆಯ ಸೇರಿ ಗಣೇಶಗೆ ಎಲ್ಲಾ ಪುಸ್ತಕ, ಪೆನ್ಸಿಲ್, ಬ್ಯಾಗ್ ಕೊಟ್ಟಿತು. ಕಾಲ ಕಳೆದಂತೆ ಗಣೇಶ ದೊಡ್ಡ ಆಫೀಸರ್ ಆಗಿ ಊರಿಗೆ ಹಿಂತಿರುಗಿದ. ಈ ಕಥೆಯ ಪಾಠ: ಬಡತನ ಅಡ್ಡಿಯಲ್ಲ, ಸತ್ಯ ಮತ್ತು ಧೈರ್ಯ ಜೀವನವನ್ನು ಎತ್ತರಕ್ಕೆ ಎತ್ತುತ್ತವೆ.